Is that?
Yes, ma'am. That is Rocky's K G F.
History was wrong.
ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ವೈಸಿ ಮಯೂರ್, ಜಿಲ್ಲಾಧ್ಯಕ್ಷರು, ಡಿಎಸ್ಎಸ್ ಸಂಘಟನೆ ವಿಜಯಪುರ. ಜನಧ್ವನಿಯಾದ ವೈಸಿ. ಪ್ರಿಯ ವೀಕ್ಷಕರೇ, Public News six Channel ವತಿಯಿಂದ ಸಾಧಕರಿಗೊಂದು ಸಲಾಂ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬಬಲೇಶ್ವರ ಗ್ರಾಮದಲ್ಲಿ ದಿನಾಂಕ ಏಳು ಏಳು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತಂದೆ ಚಂದಪ್ಪ, ತಾಯಿ ಗುರುಪಾದವ್ವರವರ ನಾಲ್ಕನೆಯ ಸುಪುತ್ರನಾಗಿ ಜನಿಸಿದ ನಕ್ಷತ್ರ ಯಾರಂದ್ರೆ ವೈಸಿ ಮಯೂರಣ್ಣ. ಇವರು ಪ್ರಾಥಮಿಕ ವಿದ್ಯಾಭ್ಯಾಸ ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಸ್ವಂತ ಗ್ರಾಮದಲ್ಲಿ ಕಲಿತವರು. ಮುಂದೆ ಐದನೇ ತರಗತಿಯಿಂದ ಪದವಿಯವರೆಗೂ ಸಿಂದಗಿಯಲ್ಲಿ ವ್ಯಾಸಂಗ ಮಾಡಿದರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಮಹಾವಿದ್ಯಾಲಯ, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆಯಲ್ಲಿ ಇತಿಹಾಸ ಮತ್ತು ಕನ್ನಡ ಮುಖ್ಯ ವಿಷಯಗಳಾಗಿ ಅಧ್ಯಯನ ಮಾಡಿದರು. ತತ್ವಗುಣಗಳನ್ನು ಬೆಳೆಸಿಕೊಂಡಿದ್ರು. ಇವರು ದಲಿತರ ಮೇಲಿನ ಕೊಲೆ ಸುಲಿಗೆಗಳನ್ನು ಖಂಡಿಸಿ ಡಿಎಸ್ಎಸ್ ಸಂಘಟನೆಯ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದರು ಮತ್ತು ಜನರ ನೋವು ನಲಿವುಗಳನ್ನು ಸ್ವತಃ ವೀಕ್ಷಣೆ ಮಾಡಿ ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಲೇಬೇಕು ಅಂತ ಆಲೋಚಿಸ್ತಾ ಇದ್ರು. ಆದ್ದರಿಂದ ಡಿಎಸ್ಎಸ್ ಸಂಘಟನೆಯ ಮುಂಚೂಣಿ ನಾಯಕರಾಗಿದ್ದ ಡಾಕ್ಟರ್ ಬಿಜಿ ಸಾಗರ್ಜಿ ಅವರನ್ನ ನೋಡಿ ಅವರ ಭಾಷಣಗಳಿಂದ ಪ್ರೇರೇಪಿತರಾಗಿ ಇಡೀ ರಾಜ್ಯದಲ್ಲಿ ದಲಿತರ ಮೇಲಾಗುವ ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ಮಾಡಿದರು. ಮುಂದೆ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಸಮಾಜದಲ್ಲಿ ದಲಿತರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ, ಈ ಸಮಾಜದಿಂದ ದೌರ್ಜನ್ಯಕ್ಕೊಳಗಾದ ಜನರ ಮೇಲೆ ನಿರಂತರವಾಗಿ ಆಗ್ತಾ ಇರುವ ಅನ್ಯಾಯಗಳನ್ನು ಅರಿತು, ನಾನು ಒಂದು ನೌಕರಿಗೆ ಸೇರಿದ್ರೆ ನನ್ನ ಒಂದು ಕುಟುಂಬವನ್ನು ಮಾತ್ರ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ಆದರೆ ಇವತ್ತು ಸಮಾಜವೇ ನನ್ನ ಕುಟುಂಬವೆಂದು ತಿಳಿದು ಅವರು ಬೇರೆ ಯಾವ ಉದ್ಯೋಗವನ್ನು ಮಾಡದೆ ಹೋರಾಟದ ಹಾದಿಯಲ್ಲಿ ಪಯಣಿಸುತ್ತಿದ್ದಾರೆ. ಅವರ ಈ ಹೋರಾಟದ ಹಾದಿಯನ್ನ ಕಂಡು ಸಮಾಜಘಾತುಕ ಶಕ್ತಿಗಳು ಅವರ ಮೇಲೆ ಕೇಸುಗಳನ್ನು ಮಾಡಿ ಅವರ ಧ್ವನಿಯನ್ನು ಅಡಗಿಸಲು ಅದೆಷ್ಟೇ ಪ್ರಯತ್ನಿಸಿದರೂ ಕೂಡ ಅವರು ಯಾವತ್ತೂ ಜಗ್ಗದೆ ಬಗ್ಗದೆ ಯಾರಿಗೂ ಜಪ್ಪಯ್ಯ ಅನ್ನದೇ ಅವರು ಹೋರಾಟದ ಹಾದಿಯನ್ನ ಮುಂದುವರಿಸಿದ್ರು. ಇದನ್ನರಿತ ನಮ್ಮ ಸಿಂದಗಿ ತಾಲೂಕಿನ ಪ್ರತಿ ಹಳ್ಳಿಗಳ ಹಿಂದುಳಿದ ವರ್ಗಗಳ, ದಲಿತ ವರ್ಗಗಳ ಜನಾಂಗದ ಜನರು ಅವರಿವರೆನ್ನದೇ ಜಾತಿ ಭೇದವನ್ನು ಮರೆತು ಎಲ್ಲರೂ ಕೂಡ ಪ್ರತಿನಿತ್ಯ ಅವರಿಗಾದ ಅನ್ಯಾಯದ ವಿರುದ್ಧ ಹೋರಾಟ ಮಾಡಲು ಪ್ರತಿನಿತ್ಯ ಸುಮಾರು ಐವತ್ತರಿಂದ ಅರವತ್ತು ಜನ ಮಯೂರಣ್ಣನ ಆಫೀಸಿಗೆ ಬಂದು ಅವರ ಅಳಲನ್ನ ತೋಡ್ಕೊಳ್ತಾರೆ.
ಅವರ ಆಫೀಸ್ಗೆ ನಮ್ಮ Public News six Channel ತಂಡ ಭೇಟಿ ನೀಡಿದಾಗ ಈ ಎಲ್ಲ ವಿಷಯವನ್ನ, ಹೋರಾಟದ ಹಾದಿಯನ್ನ ಸಿಂದಗಿ ತಾಲೂಕಿನ ಪ್ರತಿ ಹಳ್ಳಿಗಳಿಂದ ಆಗಮಿಸಿದ ಜನರೇ ನಮ್ಮ ಚಾನೆಲ್ಗೆ ತಿಳಿಸಿದರು ಮತ್ತು ಜನರ ಧ್ವನಿಯಾದ ವೈಸಿ ಮಯೂರನ್ನ ನೂರಾರು ಕಾಲ ಸುಖವಾಗಿ ಬಾಳಲೆಂದು ಕೂಡ ಜನರು ಹಾರೈಸಿದ್ರು. ವರದಿ ಶ್ರೀಶೈಲ ಗುರಗುಂಡಗಿ, ವಿಜಯಪುರ.
ತಲೆಯ ಹೊಡೆಯೋರು, ತಲೆಯ ಹಿಡಿಯೋರು ತುಂಬ್ಯಾರ ಭೀಮ, ಯಾರ ಭೀಮ. ತಲೆಯ ಹೊಡೆಯೋರು, ತಲೆಯ ಹಿಡಿಯೋರು ತುಂಬ್ಯಾರ ಭೀಮ, ಭೀಮ. ಏ ಮಾಡ್ಬೇಡ ಸಂಧಾನ, ಶುರು ಮಾಡು ಯುದ್ಧನ, ಶುರು ಮಾಡು ಯುದ್ಧನ ಭೀಮ. ಭೀಮ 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 ಭೀಮ.